ಹಲೋ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ನಾನು ಮುಂಚೆ ಇವಾಗ ಫಿಶ್ ಅಮಿನೋ ಆ್ಯಸಿಡ್ನ ರೆಡಿ ಮಾಡಿಬಿಟ್ಟು ಅದನ್ನು ಹೆಂಗೆ ರೆಡಿ ಮಾಡೋದು ಅಂತಂದ್ಬಿಟ್ಟು ನಿಮಗೆಲ್ಲ ತೋರಿಸೋದಕ್ಕೋಸ್ಕರ ವೀಡಿಯೋ ಹಾಕಿದ್ದೆ. ಇವಾಗ ಅದು ಫಿಶ್ ಅಮಿನೋ ಆ್ಯಸಿಡ್ ರೆಡಿ ಆಗಿದೆ. ಅದು ನಿಜವಾಗ್ಲೂ ಎಫೆಕ್ಟಿವೋ ಇಲ್ವೋ, ಅದರಿಂದ ಯೂಸ್ ಆಗುತ್ತೋ ಇಲ್ವೋ ಅನ್ನೋದು ನನಗೆ ತುಂಬ ಡೌಟ್ ಆಗಿತ್ತು. ಆ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಏನು ಮಾಡಿದೆ ಅಂತಂದರೆ, ಇಲ್ಲಿ ನಮ್ಮ ಮನೆ ಮುಂದೆ ಒಂದು ಟೊಮ್ಯಾಟೊ ಗಿಡ ಇದೆ. ಆ ಟೊಮ್ಯಾಟೊ ಗಿಡಕ್ಕೆ ನಾನು ಸ್ವಲ್ಪ ಸ್ಪ್ರೇ ಮಾಡಿದ್ದೆ, ಸ್ವಲ್ಪ ಓವರ್ ಡೋಸ್ ಹಾಕ್ಬಿಟ್ಟು ಸ್ಪ್ರೇ ಮಾಡಿದ್ದೆ. ಇಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲ ಎಲೆಗಳು ಬೇರೆ ಬೇರೆ ಎಲೆಗಳೆಲ್ಲ ಕರೆಕ್ಟಾಗಿ ಗ್ರೀನಾಗಿ ಕರೆಕ್ಟಾಗೇ ಇದ್ದಾವೆ. ಆ ಸ್ಪ್ರೇ ಮಾಡಿ ಸ್ವಲ್ಪ ಓವರ್ ಡೋಸ್ ಮಾಡಿಬಿಟ್ಟು ನಾನು ಸ್ಪ್ರೇ ಮಾಡಿದ್ದೆ ನಾರ್ಮಲಿ ಅದಕ್ಕೆ. ಇದು ನೋಡ್ರಿ, ಇದು ಕಂಪ್ಲೀಟಾಗಿ ಒಣಗೋಗಿತ್ತು. ಇದು ಈ ಕಂಪ್ಲೀಟ್ ಏನು ಒಂದು ಎಲೆಗೆ ನನಗೆ ಓವರ್ ಡೋಸ್ ಮಾಡಿಬಿಟ್ಟು ಸ್ವಲ್ಪ ಸ್ಪ್ರೇ ಮಾಡಿದ್ನಲ್ಲ, ಇದು ನೋಡಿ ಪ್ರತಿಯೊಂದು ಎಲೆನೂ ಒಂದು ಒಣಗೋಗ್ತಿದೆ ಇವಾಗ. ಆಲ್ರೆಡಿ ಸ್ಪ್ರೇ ಮಾಡಿಬಿಟ್ಟು 2 ದಿನ ಆಯಿತು. 2 ದಿನಕ್ಕೆ ಆಲ್ರೆಡಿ ಒಣಗೋಗ್ತಾ ಇದೆ. ಇದು ಒಣಗಿ ಕಂಪ್ಲೀಟ್ ಎಲೆನೇ ಹೋಗಿದೆ. ಇದು ನಾರ್ಮಲ್ ಬೇರೆದಂತೂ ಕಂಪ್ಲೀಟಾಗಿ ಅದೇ ಥರನೇ ಇದೆ ಇದು, ಇದ್ರದ್ದೇನು ಚೇಂಜಸ್ ಇಲ್ಲ. ಸೊ ಇದು ಫಿಶ್ ಅಮಿನೋ ಆ್ಯಸಿಡ್ದು ಎಫೆಕ್ಟು ಬೇಸಿಕಲಿ.